ನಮಸ್ಕಾರ ವೀಕ್ಷಕರೇ, R1 ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಗೌರಿಬಿದನೂರಿನ ಕಾಂಗ್ರೆಸ್ನ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರಾದ ಶಿವಶಂಕರ್ ರೆಡ್ಡಿ ಅವರು ಇಂದು ಕಾರ್ಯಕರ್ತರ ಸಭೆ ಹಾಗೂ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ರು. ನಾಗಸಂದ್ರದ ತಮ್ಮ ಗೃಹ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಶಿವಶಂಕರ್ ರೆಡ್ಡಿ ಅವರು ಮಾತನಾಡಿದರು. ಕ್ಷೇತ್ರದಲ್ಲಿ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ನಾವು ಸೋತಿದ್ದೇವೆ. ಆದರೆ ಕಾರ್ಯಕರ್ತರು ಇಂದಿಗೂ ಧೃತಿಗೆಡದೆ ಆತ್ಮಸ್ಥೈರ್ಯದಿಂದ ಪಕ್ಷ ಸಂಘಟನೆಯಲ್ಲಿದ್ದಾರೆ. ಮುಂಬರುವ ಸ್ಥಳೀಯ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳನ್ನು ಎದುರಿಸುವ ನಿಟ್ಟಿನಲ್ಲಿ ಕಾರ್ಯಕರ್ತರು ಸಕ್ರಿಯವಾಗಿ ಚುರುಕುಗೊಳ್ಳಬೇಕು ಎಂದು ತಿಳಿಸಿದರು. ಇದೇ ವೇಳೆ ಅತೃಪ್ತ ನಾಯಕ ಕುರಿತು ಚಾಟಿ ಬೀಸಿದ್ದ ಶಿವಶಂಕರ್ ರೆಡ್ಡಿಯವರು, ನಾನು ನನ್ನ 40 ವರ್ಷಗಳ ರಾಜಕೀಯ ಬದುಕಿನಲ್ಲಿ ಸಾಕಷ್ಟು ಅತೃಪ್ತ ನಾಯಕರನ್ನ ಕಂಡಿದ್ದೇನೆ. ಅನ್ಯ ಪಕ್ಷದಿಂದ ಕಾಂಗ್ರೆಸ್ಗೆ ಬಂದವರಿಗೆ ಅಧಿಕಾರ ಕೊಡಿಸಿದ್ದೇವೆ. ತಮ್ಮ ಸ್ವಾರ್ಥಕ್ಕಾಗಿ ಪಕ್ಷಕ್ಕೆ ದ್ರೋಹ ಬಗೆದವರನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ತಿಳಿಸಿದರು. ಹಾಗೂ ಸ್ಥಳೀಯ ಚುನಾವಣೆಗಳಲ್ಲಿ ಪಕ್ಷೇತರರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಮಾತಿಲ್ಲ ಎಂದು ತಿಳಿಸಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಎನ್ ಕೇಶವರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಪಿ ಅಶ್ವಥ್, ನಾರಾಯಣ್ ಗೌಡ, ವೇದಲ್ವೇಣಿ ವೇಣು, ಗಂಗಾದಪ್ಪ, ಪ್ರಕಾಶ್ ರೆಡ್ಡಿ, ಹನುಮಂತ್ ರೆಡ್ಡಿ, ರಮೇಶ್, ಗಿರೀಶ್, ಗೋಪಿನಾಥ್, ಬಾಬು ಸೇರಿದಂತೆ ಹಲವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಹರೀಶ್, R news Kannada.
ಅಲ್ಲಿ ನಾವು ಕಳ್ಕೊಂಡ್ವಿ. ಆದರೂ ಕೂಡ ನಮ್ಮ ಕಾರ್ಯಕರ್ತರು, ಮುಖಂಡರು ಧೃತಿಗೆಡದೆ ಇವತ್ತು ಪಕ್ಷದಲ್ಲಿ ನಿಷ್ಠೆಯಿಂದ ಹಾಗೇನೆ ನಂಬಿಕೆ ಇಟ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆ ದಿನಗಳು ಬರುತ್ತೆ. ಯಾರು ಕೂಡ ಕೆಲವರೆಲ್ಲ ಆ ಕಡೆ ಈ ಕಡೆ ತಂಗಿ ನೋಡೋರು ಕೂಡ ಕೆಲವರು ಕೆಲವರು ಹೋಗಿರೋದು ಕೂಡ ಗಮನಿಸಿರ್ಬೋದು. ಅವರು ಬಂದಂಥವರು ಕೂಡ ಮಧ್ಯೆ ವಲಸೆ ಹಕ್ಕಿಗಳ ಥರ ಬಂದರು. ಇಲ್ಲೆಲ್ಲ ಹಣ್ಣು ಹಂಪಲ ಏನಿತ್ತು ಎಲ್ಲ ತಿಂದ್ಕೊಂಡು ಇದು ಖಾಲಿ ಆದಮೇಲೆ ಇನ್ನೊಂದು ಗಿಡಕ್ಕೆ ಮರಕ್ಕೆ ಹಾರ್ಕೊಂಡಿದ್ದಾರೆ. ಇವರಿಂದ ಏನು ದೊಡ್ಡ ಏನು ಆಘಾತ ಏನು ಆಗೋದಿಲ್ಲ ನಮಗೆ. ರಾಜಕೀಯದಲ್ಲಿ ಸಾಕಷ್ಟು ನೋಡಿಬಿಟ್ಟಿದ್ದೀವಿ ನಾವು. ಪ್ರತಿ ಚುನಾವಣೆಯಲ್ಲಿ ನಾವು ಸವಾಲುಗಳನ್ನು ಎದುರಿಸಿದ್ವಿ. ಅನೇಕ ಜನ ನಮ್ಮ ಜೊತೆಯವರು ಹೋದರು, ಬೇರೆಯವರು ಬಂದರು, ಮತ್ತು ಕೆಲವರು ಬಿಟ್ಟು ಹೋದರು. ಈ ಥರ ನಮಗೆ ಪ್ರತಿಯೊಂದು ಎಲೆಕ್ಷನ್ಸಲ್ಲಿ ಎಕ್ಸರ್ಸೈಸ್ ಆಗ್ತಾನೇ ಇತ್ತು. ಅನೇಕ ಸವಾಲುಗಳು ಬರ್ತಾ ಇದ್ವು. ನಾವು ಯಾವುದಕ್ಕೂ ಕೂಡ ಧೃತಿಗೆಡಲಿಲ್ಲ. ನಾವು ಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ತಾಲೂಕಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡು ಹೋಗಿದ್ದೀವಿ. ಹಾಗಾಗಿ ನಾವು ಅವರಿಗೆಲ್ಲ ಹೆಚ್ಚು ಮಾನ್ಯತೆ ಕೊಡುವಂಥ ಅಗತ್ಯ ಇಲ್ಲ, ಹೆಚ್ಚು ಪ್ರಚಾರ ಕೊಡುವಂಥ ಅಗತ್ಯ ಇಲ್ಲ. ಎಲ್ರಿಗೂ ಗೊತ್ತಿದೆ ಯಾರ್ಯಾರು ಏನೇನಾಗಿದ್ರು, ಎಲ್ಲಿ ಬಂದರು, ಎಲ್ಲಿ ಹೆಂಗಾದರು, ಏನು ಅನುಭವಿಸಿದ್ರು ಅಂತ. ಸೊ ಅದನ್ನು ನಾವು ಹೆಚ್ಚಿಗೆ ಅವರಿಗೆ ಇಂಪಾರ್ಟೆನ್ಸ್ ಕೊಡೋದು ಬೇಡ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತು ನಮ್ಮ ತಾಲೂಕಲ್ಲಿ ನಾನು, ತಮಗೆಲ್ಲ ಗೊತ್ತಿದೆ, 25 ವರ್ಷದಲ್ಲಿ ಏನೇನು ಕೆಲಸ ಮಾಡಿದ್ದೀನಿ, ಯಾವ ರೀತಿ ಏನು ಆಸ್ಪತ್ರೆಗಳಿರ್ಬೋದು, ರಸ್ತೆಗಳಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ಈ ಥರ ಸಾಕಷ್ಟು ಕೆಲಸ ಇವತ್ತು ಸಾಕ್ಷಿ ಗುಡ್ಡಗಳಾಗಿ ನಿಂತಿದ್ದಾವೆ. ಎಲ್ಲ ಕಡೆ ನಾಲ್ಕು ದಿಕ್ಕಿನಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳು ಆಗಿದೆ ಅನ್ನೋದನ್ನು ನೀವೇ ಕಣ್ಣಾರೆ ಕಂಡಿದ್ದೀರಿ. ಇವತ್ತು ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಆಗಿರೋ ಒಂದು ಹಿನ್ನೆಲೆಯಲ್ಲಿ ಇವತ್ತು ರೈತರಿಗೆ ಸಾಕಷ್ಟು ಭೂಮಿಯ ಬೆಲೆ ಇವತ್ತು ಜಾಸ್ತಿ ಆಗಿದೆ. ನೀವು ಯಾವುದೇ ಯಾವ ಮೂಲೆಗೆ ಹೋದರೂ ಕೂಡ ಇವತ್ತು ನಮ್ಮ ತಾಲೂಕಲ್ಲಿ 30ರಿಂದ 35 ಲಕ್ಷದ ಒಳಗಡೆ ಜಮೀನೇ ಸಿಗೋದಿಲ್ಲ. ಅಂದರೆ ಬರೀ ಏನೋ ಒಂದು.
ಇದಾಗಿತ್ತು ಇವತ್ತಿನ R1 news. ನಮಸ್ತೆ.